ಆಮೇಲೆ ಮಾತಾಡ್ತೀನಿ. ಇಲ್ಲ, ಅಶೋಕ್ ಅವ್ರು ತಾವು ಮಾತಾಡಿ.
ಅಶೋಕ್ ಅವರು ಮಾತಾಡಿ ಮಾಡಿ. ಅಲ್ಲ, ತಾವು ತಾವು ಮಾತಾಡ್ಬಿಡಿ.
ಮಾನ್ಯ ಅಧ್ಯಕ್ಷರೇ, ಈ ಒಂದು ಬಿಲ್ ಏನ್ ತಂದೆ ತಗೊಂಡು ಬಂದಿದ್ದಾರೆ, ಇದೆಲ್ಲ ಒಂದ್ ಕಡೆಗೆ ದೋಷಪೂರಿತವಾದಂಥ ಬಿಲ್ ಅಂತೇಳಿ ನನಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ.
ವಿರೋಧ
ಯಾಕೆ ಅಂತ ಹೇಳಿದ್ರೆ, ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ತಂದಿರುವಂಥ ಬಿಲ್ ಇರಬಹುದು, ಆದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಡೆ ಒಂದು ದೊಡ್ಡ ಅಡಿಪಾಯ ಹಾಕಿಟ್ಟಿರುವಂಥ ಈ ಸಂದರ್ಭದಲ್ಲಿ ನಾವು ರಾಜ್ಯಪಾಲರನ್ನ ಎಲ್ಲೋ ಒಂದು ಕಡೆಗೆ ಸ್ವಲ್ಪ ಕೆಳ ಹಂತಕ್ಕೆ ತಗೊಂಡೋಗುವಂಥ ವ್ಯವಸ್ಥೆ ಇದಾಗ್ತಿದೆ ಅನ್ನೋಂಥ ನನ್ನ ನನ್ನ ಮನಸ್ಸಲ್ಲಿರುವಂಥ ಅನಿಸ್ತ ಅನಿಸಿಕೆ ಇದು. ಹಾಗಾಗಿ ಈ ಬಿಲ್ಲು ತರಬೇಕೋ ಬೇಡವೋ ಅಂತೇಳಿ ಸರ್ಕಾರ ಇನ್ನೊಂದ್ಸರಿ ಯೋಚನೆ ಮಾಡುವಂಥದ್ದು ಬಹಳ ಅಗತ್ಯ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಅನೇಕ ಸಂದರ್ಭಗಳಲ್ಲಿ ರಾಜ್ಯಪಾಲರನ್ನೇ ಪ್ರಶ್ನೆ ಮಾಡೋಕ್ಕೆ ಅವಕಾಶ ಇರುವಂತ ಒಂದು ವ್ಯವಸ್ಥೆನೂ ಕೂಡ ನಮ್ಮ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಏಕಾಏಕಿ ರಾಜ್ಯಪಾಲರನ್ನ ಅಲ್ಲಿಂದ ಬದಲಾವಣೆ ಮಾಡಿ ಮುಖ್ಯಮಂತ್ರಿಗಳನ್ನ ಆ ಜಾಗಕ್ಕೆ ಕೂರಿಸುವಂಥದ್ದು ಎಲ್ಲ ಒಂದು ಕಡೆಗೆ ಸಂವಿಧಾನ ಬಾಹಿರ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಹಾಕ್ಬಿಡ್ದು ಯಾರ ಮೇಲೆ ದ್ವೇಷ ಸಾಧನೆ ಮಾಡಬೇಕು? ನಮಗೆ ಅನಿಸ್ತಾ ಇರೋಂಥದ್ದು ಮೊನ್ನೆ ನಡೆದಂಥ ಘಟನೆಗಳ ಗಮನದಲ್ಲಿ ಇಟ್ಕೊಂಡ್ರೆ ಇದೊಂದು ಆರಂಭಿಕ ಹಂತಕ್ಕೆ ನಾವು ಕೈ ಹಾಕ್ತಾ ಇದೀವಿ ಅಂತ ನಮಗೆ ಅನಿಸ್ಲಿಕ್ಕೆ ಶುರು ಆಗಿರುವಂಥದ್ದು. ರಾಜ್ಯಪಾಲರನ್ನ ಪ್ರಶ್ನೆ ಮಾಡುವಂತಹ ಒಂದು ಹಂತಕ್ಕೆ ನ್ಯಾಯಾಲಯಗಳ ಆದೇಶಗಳನ್ನ ಯೋಚನೆ ಮಾಡೋ ಕೂಡ ಒಂದು ಹಂತಕ್ಕೆ ಹೋಗುವಂತ ಪರಿಸ್ಥಿತಿ ನಮ್ಮ ಶಿವಮೊಗ್ಗ ನಮ್ಮ ಈ ರಾಜ್ಯದಲ್ಲಿ ನಡೆದಂತ ಸಂದರ್ಭದೊಳಗಡೆ ಇವತ್ತೆಲ್ಲ ಒಂದ್ ಕಡೆಗೆ ರಾಜ್ಯಪಾಲರಿಗೂ ಕೂಡ ಕಟ್ಟಾಕುವಂತ ಕೆಲಸವನ್ನು ಇಲ್ಲಿ ನಡೀತಾ ಇದೆಯಾ ಅಂತೇಳಿ ಅವ್ರು ಹೇಳಿದ್ರು. ಪಾಪ ಮಾತಾಡಬೇಕಾದ್ರೆ ಬಹಳ ಬ್ಯುಸಿ ಇರ್ತಾರೆ ರಾಜ್ಯಪಾಲರು ಅಂತ, ಮುಖ್ಯಮಂತ್ರಿಗಳು ಬಹಳ ಫ್ರೀ ಇರ್ತಾರ? ಇರಕ್ ಸಾಧ್ಯ ಇಲ್ಲ. ಆ ಕಾರಣ ಕೊಟ್ಟು ನಾವೇನು ಮಾಡ್ಲಿಕ್ಕಾಗಲ್ಲ. ರಾಜ್ಯಪಾಲರು ಬಹಳ ಬ್ಯುಸಿ ಇರ್ತಾರೆ, ಒತ್ತಡ ಇರುತ್ತೆ, ಅದಕ್ಕೋಸ್ಕರ ಅವರನ್ನ ಆ ಜಾಗಕ್ಕೆ ಬೇರೆ ಇನ್ನೊಬ್ರನ್ನ ಜೋಡಿಸ್ಕೊಡ್ಬೇಕು ಅಂತ ಹೇಳುವಂಥದ್ದು ಇದೆಯಲ್ಲ, ಇದೆಲ್ಲ ಒಂದ್ ಕಡೆಗೆ ಇದು ಸಂವಿಧಾನದ ಅಪಚಾರದ ಒಂದು ಮಾತುಗಳು ಅಂತೇಳಿ ನಾನು ಅನ್ಕೊಳ್ತೇನೆ. ಮುಖ್ಯಮಂತ್ರಿಗಳೇನು ಫ್ರೀ ಇರೋದಿಲ್ಲ ಸರ್, ಅವಕ್ಕೆ ಯಾಕಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇಷ್ಟೊಂದು ಬ್ಯುಸಿ ಇರ್ತಾರೆ. ಆ ಇಲ್ಲಿಗೂ ಪಾಪ ಬಂದಿಲ್ಲ, ಅಡ್ ಬ್ಯುಸಿ ಇದ್ದಾರೆ ಅವ್ರು. ಸೊ ಒಟ್ಟಾರೆ ನಾನು ಹೇಳಕ್ ಹೊರಟಿರೋದು ಏನಂದ್ರೆ, ಎಲ್ಲೋ ಒಂದ್ ಕಡೆ ದ್ವೇಷದ ಒಂದು ಮಾನಸಿಕತೆ ಈ ಒಂದು ಬಿಲ್ಲಲ್ಲಿ ಇದೆ ಅಂತೇಳಿ ನಾನು ನನಗಂತೂ ಅನಿಸ್ತಾ ಇದೆ.
ಓಕೆ ಓಕೆ ಆಯ್ತು, ತಾವು ಹೇಳಿದ್ದನ್ನ
ಇದು ಸಕಾರಾತ್ಮಕವಾಗಿಲ್ಲ ಇವತ್ತು. ಸೊ ಹಾಗಾಗಿ ಹಾಗಾಗಿ ಇದನ್ನ ನಾವು ಈ ಬಿಲ್ಲನ್ನು ವಿರೋಧ ಮಾಡ್ತೇವೆ.
ಆಯ್ತು.
ಯಾವುದೇ ಕಾರಣಕ್ಕೂ ಈ ಬಿಲ್ಲನ್ನು ಪಾಸ್ ಮಾಡ್ಲಿಕ್ಕೆ ನೀವು ನಿಮ್ಮ ಅಧ್ಯಕ್ಷತೆಯಲ್ಲಿ ಆಗಬಾರ್ದು ಅಂತ ನನ್ನೊಂದು ಅಭಿಪ್ರಾಯ ಇದೆ. ನಿಮ್ಮ ಅಧ್ಯಕ್ಷತೆಯಲ್ಲಿ ಏನೇನೆಲ್ಲ ಆಗಬೇಕು ಅದು ಆಗ್ಬೇಕು.
ಬೇಕಾದ್ರೆ ನಾನು ಮಾತಾಡ್ತೀನಿ.
ಆದ್ರೆ ಈ ತರದ ಬಿಲ್ಗಳಿಗೆಲ್ಲ ನೀವು ಶಕ್ತಿ ಕೊಡಬಾರ್ದು ಅನ್ನೋಂಥ ಒಂದು ವಿನಂತಿಯನ್ನ ನಾನು ನಿಮ್ಮ ಮೂಲಕ ನಾನು ಮಾಡ್ತೇನೆ.
ಸಭಾಧ್ಯಕ್ಷ, ವಿರೋಧ ಪಕ್ಷದ ನಾಯಕ.
ಮಾನ್ಯ ಖರ್ಗೆ ಅವರು ಕೂಡ ಇದ್ರ ಬಗ್ಗೆ ಬಹಳಷ್ಟು ಸಂಗತಿಗಳನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಿರೋಂಥ ಒಬ್ಬ ಮಿನಿಸ್ಟರ್ ನೀವು. ನೀವು ಎಲ್ಲ ಒಂದ್ ಕಡೆಗೆ ಇದಕ್ಕೆ ಕೈ ಹಾಕಬಾರ್ದು ಅಂತೇಳಿ ನಿಮ್ಮಲ್ಲೂ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಆಯ್ತು, ತಾ- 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 ಆಯ್ತು, ತಾವು ಮುಗಿಸ್ರಿ.
ದಯಮಾಡಿ ದ್ವೇಷದ ರಾಜಕಾರಣ ಇದರೊಳಗೆ ಅಡಗಿದೆ ಅಂತ ನನಗಂತೂ ಅನಿಸಿದೆ.
ಅಲ್ಲ,
ಇದು ಮಾಡಕೂಡದು ಅಂತೇಳಿ ನಾನು ಒತ್ತಾಯವನ್ನ, ಆಗ್ರಹವನ್ನ ನಾನು ಮಾಡ್ತೇನೆ.
ಆಯ್ತು, ಅಲ್ಲ ಅಲ್ಲ.
ಸಭಾಧ್ಯಕ್ಷರೇ.